ಎಲ್ಲಿ ಹೋಗ್ತದೆ?
ಏ, ಆ ಉಪ್ಪಿನಕಾಯಿ ಎಲ್ಲ ಇಟ್ಕೊಂಡಿದ್ರು ಅವ್ರು. ಏ ಉಪ್ಪಿನಕಾಯಿ
ಎಂತ ಉಪ್ಪಿನಕಾಯಿ ಮರ ಇದೆ. ನಾನು ಹೊರಗತ್ತಿತ್ತೇನೆ ನನಗೆ
ಮೊದಲು ನೀನೇ ನಂಜಿದ್ದು ಒಳ್ಳೇದಾಯ್ತು.
ನೋಡ್ಬೇಕಲ್ಲ ಮರ.
ಉಪ್ಪಿನಕಾಯಿ ಎಲ್ಲ ಇಟ್ಟಿದ್ದು ಕೇಳ.
ನೆಗಿಯ ನೆಗೆಡಿಯ ನೆಗೆಡಿ ಎಂತ ಜಕ್ಕಿ ಮೇಲಿಗೆ ಜಕ್ಕಿ ಬಲಿ ಒಯ್ದ್ರಲ್ಲ ಮರ, ಸತ್ತಲ್ಲ ನಾನು ಜೀವ ಹತ್ತು ಅದು ಬಲ ನೀನು ಜಕ್ಕಿ ಬಲಿ ಒಯ್ದ್ರ
ಮನಿ ಅಲ್ಲ ಒಯ್ದ್ರು. ಹಾ ಹಾ ಒಯ್ದ್ರು ಒಯ್ದ್ರು ಒಯ್ದ್ರು.
ಚಿಕಿತ್ಸಾಲಯ
ಥೋ
ಎಂತಾಯ್ತಾ? ಇದು ಯಾರು ಬರೆದ ಕತೆಯೋ? ಯಾರು ಬರೆದ ಕತೆ?
ಯಾರು ಬರ್ದಲ್ಲ, ಪವನ್ ಕಿರಣ್ ಬರೋದು ಕತೆ ಇದು. ಪವನ್ ಕಿರಣರ ನಿನ್ನ ಹೆಗಿಯಣ ನಮ್ಮನ್ನ ಹೇಗಿ ನಿನ್ನ ಸಂಗತಿ ಹೇಗಿ.
ನನಗಾಗಿ ಬಂದ ವ್ಯಥೆಯೋ.
ಇದು ಯಾರು ಬರೋದ ಕತೆ ಅಲ್ಲ, ಇದು ಪವನ್ ಕಿರಣ್ ಬರೋ ಕತೆ.
ಹಾ, ಹೌದಾ?
ನಿನ್ನ ನೆಗಿ ನಮಗೆ ನೆಗಿ ಇಲ್ಲ, ನೆಗೆ ನಿನಗೆ ಅನುಭವ ನನಗೆ ಗೊತ್ತ.
ಹಾ.
ಅಯ್ಯಪ್ಪ ಮಾತಾಡೋದು ಸ್ವರ ಹೋಯ್ತಲ್ಲ ಇವತ್ತೇವ್ರೆ. ಅಯ್ಯಯ್ಯ ಇದು ಯಾರಿಗೆ ಬೇಕಪ್ಪ ಸತ್ತ ಪಾಪಿ ಮಗ ಮಾಡದೆ ಆ ಪರಮ ಸಿಕ್ಬೇಕಿತ್ತು, ಅವ್ರ ಮಂಡಿ ಮೇಲೆ ಹಾಕಿದ್ದಿ ಅವರೆಲ್ಲ. ಮುಂದ್ವಾರ ಮುಂದ್ವಾರ ನೆಗೇಡ. ಅತ್ತಿಗೊಂದು ಕಾಲ ಸೊಸಿಗೊಂದು ಕಾಲ ಇತ್ತ, ನಿಮ್ಗೊಂದು ಇತ್ತ ಸಮಯ ಏನಾ ನಿಂಗೆ ನೇಗಿ ನನ್ನ ಜೀವನದಲ್ಲಿ ನನ್ನ ಬಾಧಕ ನನಗೆ ಬತ್ತೆ.
ಏ ದೇವ್ರೆ, ಹೆಂಗಿತ್ತಿ ಹೆಂಗಿತ್ತೀಗ?
ಅಯ್ಯ ಅಬ್ಬೆ ಹೆಂಗಿತ್ತು ಕೇಳ್ತೀಯ ಪಾಪಿ ಮಗಳೇ, ಹೇಗಿತ್ತು ಕೇಳ್ತೀಯ?
ಹಾ ಗುಳಿಗೆ ಎಲ್ಲ ಮುಗೀತ ಇತ್ತ?
ಗುಳಿಗೆ ಎಲ್ಲ ಎಲ್ಲಾರು ಹೋಗಿ ಕರ್ಕೊ ಹೋಗ್ಬಾರ ನನ್ನ ಅಂದೆ.
ಹಾ ಎಬ್ಬೆ
ಒಂದು ಗುಣ ಪಡಿಸ ನಾನು ಸತ್ತಾಳಬಳು ಮನೆ ಕರ್ಕೊಂಬಂದವಳೆ, ಅಷ್ಟೆಲ್ಲ ಹಣ ಕೊಡ್ಕೊಂಬಂದು ಕರ್ಕೊಂಬಂದ ನನ್ನನ್ನು ಹೆಣ ಮಾಡಿ ಬಿಟ್ಟಾಳ ಅವಳು ಪಾಪಿ.
ಇದಕ್ಕೆಲ್ಲ ಗುಳಿಗೆ ಕೊಡೋರು ಯಾರಿದ್ರು ಮರ ನಂಗೆ? ಹಾ ಅಲ್ಲ.
ಲಾವಣ್ಯ ಲಾವಣ್ಯ ಅಲ್ಲ ಅವಳ,
ಹ್ಞೂ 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 ಮಾಡುದುಣ್ಣೋ ಮಾರಾಯ.
ನನ್ನ ಪಾಲಿಗೆ ಅವಳು ಲಾವಣ್ಯ ಅಲ್ಲ, ನನಗೆ ಯಮ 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 ಇದ್ದಾಳಿದ್ದ ಅವಳು.
ಹೌದು ಹೌದು ಹೌದು.
ಅಯ್ಯ ಮರ, ಏನಾರು ಒಂದು ಉಪಕಾರ ಮಾಡಿ ಮರ, ನೀನು ಪುಣ್ಯ ಕಟ್ಕೊಂತ ನನಗೆ ಒಂದು ಏನಾರು ಒಂದು ಎಲ್ಲಾರು ಒಂದು ವೈದ್ಯರು ತೋರಿಸು ಮಾರ.
ಕೆಲವರು ರಗಡಿ ತೆಗೆದ್ರಿ ಅಲ್ಲ, ವ್ಯವಸ್ಥೆ ಮಾಡುವ. ವೈದ್ಯರ ಮನೆ ಕರ್ಕೊಂಡು ಹೋಗ್ತೆ.
ಎಲ್ಲಿಗೆ ಎಂತ ಜಕ್ಕಿ ಮೇಲಿಗೆ?
ವೈದ್ಯರ ಮನೆ ಅಲ್ಲ ವೈದ್ಯರು.
ಜಕ್ಕಿ ಬಲಿ ಒಯ್ದ್ರಲ್ಲ ಮರ, ಸತ್ತಲ್ಲ ನಾನು ಜೀವ ಹತ್ತು ಅದು ಬಲ ನೀನು ಜಕ್ಕಿ ಬಲಿ ಒಯ್ದ್ರ
ಹಾ ಹಾ ಒಯ್ದ್ರು ಒಯ್ದ್ರು ಒಯ್ದ್ರು.
ಚಿಕಿತ್ಸಾಲಯ
ಥೋ
ಚಿಕಿತ್ಸಾಲಯ ಚಿಕಿತ್ಸಾಲಯ
ಆ ಚಿಕಿತ್ಸಾಲಯ ಅಡ್ಡಲ್ಲ ಅವರಿಗೆಲ್ಲ
ಅದೇ ಕರ್ಕೊಂಡಾಗ ಮತ್ತೆ ನನ್ನ ನೀನು ಬಿಟ್ಟರೆ ಮತ್ತೆ ಯಾರಿದ್ರೆ?
ಇಷ್ಟೊತ್ತಿಗೆಲ್ಲ ಮುಚ್ಚಕ್ಕೆ ಮಲಗಿರೆ ಅಂತದ ಮರ.
ಆ ಕಾಳಿಂಗವರು ಹೆಡಿ ಬಿಚ್ಚುವುದಿಲ್ಲ ಅಲ್ಲ ಮಲ್ಕ ಮಾಡಿದ್ರೆ
ಹಾ ಇನ್ನು ಅಡಿ ಬಿಚ್ಚುದಿಲ್ಲ ಅವ್ರು.
ಯಾಕೆ ಅಡ್ಡಲ್ಲ.
ಅವನಂತೂ ಕತೆ
ಆವತ್ತು ನನಗೊಂದು ಉಳಿಲಿಕ್ಕೊಂದು ವ್ಯವಸ್ಥೆ ಮಾಡಿ ಕೊಟ್ರಲ್ಲ, ಆ ನೆನಪಿಗಾಗಿ ಇಷ್ಟ ಆಯ್ತಲ್ಲ.
ಅದಾರು ನೆನಪುಂಟಲ್ಲ. ಆ ನೆನಪಿಗೆ ಇಷ್ಟ ಆಯ್ತಂದ್ರೆ
ಅಲ್ಲ, ಇಷ್ಟಾದ್ರೆ ನಾನು ಬಿಡ್ತೇನೆ ನಿಮ್ಮನ್ನ, ಇಷ್ಟಕ್ಕೆ ಬಿಡುವುದಿಲ್ಲ.
ಸಾಕಣ್ಣ, ಇಷ್ಟು ಖಾದ್ಯ ಸಾಕು.
ನಿಮ್ಮ ಪೆಟ್ಟಿಗೆ ಮೇಲಿತ್ತಲ್ಲ.
ಯಾವ ಪೆಡ್ಕಿ ಬೇಡ, ನನ್ನ ಪೆಡ್ಕಿ ಬೇಡ, ಸಣ್ಣ ಪೆಡ್ಕಿ ಬೇಡ, ನನ್ನ ಜೀವ ಅಂತ ಉಳಿದ್ರೆ ಸಾಕು.
ಅಲ್ಲ ಅಲ್ಲ, ಯಾರಾದ್ರೂ ನಿಮ್ಮ ಪೈಕಿಯರ್ ಕೇಳಿದ್ರಿ ಅಂತ ಅಂತ್ರಿ?
ಎಂತ ಹೇಳೋದಲ್ಲ, ನನ್ನ ಜೀವ ಹೋಯ್ತೆ. ಆ ಸತ್ತಳ ನನ್ನ ಜೀವ ತೆಗ್ದಾಳ.
ಮಕ್ಕಳು ಮರಿ ಎಲ್ಲ ಹೇಳೋಕಾಯ್ತಲ್ಲ.
ಆ ನಿನಗೂ ಒಂದಿನ ಐತು ಬಾ, ನೆಗಡಿ ನೆಗಡಿ.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ, ಒಳ್ಳೇದಾಯ್ತು. ವಿಷಯ ಆಗ್ತಲ್ಲ, ವಿಷಯ ಆಗ್ತಾ. ಹಾಂ, ನಿಮ್ಮ ಸುದ್ದಿ ಅಲ್ಲ.
ಹಾ ಹೋಯ್ ಹೋಯ್, ಎಂತ ಹಾಕುದ ಎಂತ ಇಲ್ಲಿ ನಿಮ್ಮ ನನ್ನ ತಲೆ ಬಿಸಿ ನನಗೆ ನಿಮ್ದು ಕಷ್ಟ ಸುಖ ಮಾತಾ ಇಲ್ಲ. ಈ ಸತ್ತ ನಾನು ಒಂದು ಲಗಡಿ ತೆಗೆದ, ಇನ್ನು ಬಂದ ನೀವು ಒಂದು ನಮ್ಮ ಲಗಡಿ ತೆಗುದ.
ಇಲ್ಲ, ಹೋಗುವ, ವೈದ್ಯರ ಮನೆಗೆ ಹೋಗುವ ಬನ್ನಿ.
ನೀನು ವೈದ್ಯರ ಮನೆ ಕರ್ಕೋಗ್ರ ಸುತ್ತ ಅಷ್ಟು ಒಳಗೆ ಹೇಗುವ ಹಿಡ್ಕೊ, ರಟ್ಟಿ ಹಿಡ್ಕೊ.
ಹೋಗ್ರು ಹೋಗ್ರು ಹೋಗು ಹೋಗು.
ನಮ್ಮ ಸಮಸ್ಯೆ ನನಗೆ ಸಮಸ್ಯೆ ಆಯ್ತು ಗೊತ್ತಾ ನೀವು?
ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ ಮಾರಾಯ. ನನ್ನ ಬದುಕಿನ ಸಮಸ್ಯೆಯನ್ನು ದೂರ ಮಾಡಿಕೊಳ್ಳೋದಕ್ಕೆ ಬೇಕಾಗಿ ಎಷ್ಟೇ ಪ್ರಯತ್ನಿಸಿದ್ರು ಬಹಳ ಕಷ್ಟವಾಯಿತು.
ಹಾ,
ಈಗ ಒಂದು ಹಂತಕ್ಕೆ ಬಂದು ನಿಂತಿದೆ.
ಈಗ ಅಡ್ಡಿಲ್ಲ.
ಇಲ್ಲಿಯೂ ಅನುಮಾನ ಹುಟ್ಟುಕೊಂಡಿದೆ.
ಈಗ ಸರಿಯಾದ ನೀವು?
ಯಾರು ನಾನು ಸರಿ ಇಲ್ಲ ಅಂತ ಹೇಳಿದ್ದಾರೆ ನಿನಗೆ?
ಅಲ್ಲ, ಮೊನ್ನೆ ಮೊದಲೆಲ್ಲ ನಿಮ್ಗೆ ಸರಿ ಇರಲಿಲ್ಲಲ್ಲ.
ಬಿಡು, ಕಳೆದು ಹೋದ ದಿನಗಳನ್ನ ಮತ್ತೆ ನೆನಪಿಸಿಕೊಳ್ಳಲ್ಲ ಅರ್ಥವಿಲ್ಲ.
ಅದು ಓ ನನಗೆ
ಏ ರಾಣಿ, ನಿನಗೆ ಮದುವೆ ಆಗಿದೆಯಾ? ಮದುವೆ ಆದ್ರೆ ಹೆಂಡತಿ ಮನೆಯಲ್ಲಿ, ಮಕ್ಕಳಾದ್ರೆ ಎಷ್ಟು ಮಕ್ಕಳು, ನಿನ್ನ ಸಂಸಾರ ಹೇಗಿದೆ, ಸಂಸಾರ ಸುಖಿ ಭವವಾ?
ಯಾರ ಸುಖಿ ಭಾವ ಇಲ್ಲ, ಯಾವ ಭಾವನೂ ಇಲ್ಲ. ಈಗ ನಾನು ಮದುವೆ ಆಗ ಬೇಡ ಅಂತ ಬಿಟ್ಟಾಗಿದೆ.
ಹೌದಾ?
ಈ ಹೆಣ್ಣು ಮಕ್ಕಳು ನಾನು ನಂಬುದೇ ಇಲ್ಲ.
ಯಾಕೆ ಮಾರಾಯ?
ನನಗೆ ಗೊತ್ತಿತ್ತು ಹೆಣ್ಣು ಮಕ್ಕಳು ಈಗಲಂತೂ ಭಯಂಕರ ಮಾರ್ರೆ.
ಹೌದಾ?
ಹೌದಪ್ಪ, ಈಗಲೂ ಹೆಣ್ಣು ಮಕ್ಕಳು ಸಾಧಾರಣ ಒಪ್ಪುವುದಿಲ್ಲ.
ಭಯಂಕರ ಅಂದ್ರೆ? ಹೌದಾ?
ಹಾ, ಅವನಲ್ಲಿ ಅಂತಸ್ತು ಬೇಕು, ಅವನಲ್ಲಿ ಐಶ್ವರ್ಯ ಬೇಕು, ಚೀರುಗುಕ್ಕಿದು ಬೇಕು, ರಥ ರಥ ಇಲ್ಲ ಬರುವುದಿಲ್ಲ.
ಹೇಗೆ? ಐಶ್ವರ್ಯ ಬೇಕು, ಯಾವುದು ರಥ,
ಅಯ್ಯಯ್ಯೋ, ಅಷ್ಟೇ ಅಲ್ಲ.
ಹ್ಮ್, ಸ್ಥಾನಮಾನವ ಹಾಗಿರ್ಬೇಕು.
ಹೌದಪ್ಪ.
ಹಾ
ಆಮೇಲೆ ಬೆಳಿಗ್ಗೆ ಮಧ್ಯಾಹ್ನ ಮದುವೆ ಆಗ್ತಾರೆ, ರಾತ್ರಿ ಇಚ್ಚೆ ಜನ ಇಚ್ಚೆ ಜನ ಅದೆಂತದೆ
ಹಾ, ಮಧ್ಯಾಹ್ನ ಮದುವೆ, ಸಂಜೆ ವಿಚ್ಛೇದನ.
ಈಚೆ ಈಚೆ ಇಚ್ಚೆ ಜನ ಅದೇ ಅದೇ ಮರ.
ಹಾ ಹಾ, ಸರಿ.
ಹಾಂ, ನಂಬುದಿಲ್ಲ
ಹಾಗಾಗಿ ಹೆಣ್ಣು ಮಕ್ಕಳು ನಂಬಬಾರ್ದು. ಈಗ ನಂಬಬೇಕು ಅಂತಾದ್ರೆ ಎಂತ ಮಾಡುದು ಮಾರಾಯ? ನಿನಗೆ ವಿಷಯ ಗೊತ್ತಿಲ್ವಾ?
ಮೊದಲೆಲ್ಲ. ಹಾಂ,
ನಾನು ಒಬ್ಬಳನ್ನು ಮದುವೆ ಆಗಲಿಕ್ಕೆ ಹೊರಟದ್ದು, ಪ್ರೀತಿಸ್ತಾ ಇದ್ದದ್ದು ಲಾವಣ್ಯ.
ಹೇಳಿದೆ. ಹೌದು, ಅವಳ.
ಆದ್ರೆ ನಾನು ಒಂದು ಪ್ರಕರಣದಲ್ಲಿ ಹೆಣ್ಣಿನ ವಿಷಯದಲ್ಲಿ ಸೋತದ್ರಿಂದ ಈಗ ಹೆಣ್ಣು ಮಕ್ಕಳ ಸಮಾಜವನ್ನು ಕಂಡರೆ ಅನುಮಾನ ಹುಟ್ಟಿಕೊಳ್ಳುವುದು ಸಹಜ.
ಹಾಂ ಹಾಂ, ಮೊದಲಿನ ಪ್ರೀತಿ ಪ್ರೇಮ ಕಂಡಾಗಲ್ಲ, ಮೊದಲೆಲ್ಲ ಹಿಂದಿನ ಪ್ರೀತಿ ಪ್ರೇಮ ನೋಡಬೇಕು.
ಹೇಗಿತ್ತು?
ಆವಾಗ ಪುರಾಣದಲ್ಲೆಲ್ಲ ಅವ ಇದ್ನಲ್ಲ, ಅಲ್ಲ ಇದು ರುಕ್ಮಿಣಿ ಇದ್ದಾಳಲ್ಲ, ಅವಳು ರುಕ್ಮಿಣಿ ಅಲ್ಲ, ರುಕ್ಮಿಣಿ ಕೃಷ್ಣನನ್ನು ಪ್ರೀತಿ ಮಾಡಲಿಲ್ವಾ?
ಹಾ, ಯಾರೇ ಅವಳು? ಅವ ಅಲ್ಲ, ಪ್ರಾಮಾಣಿಕವಾದ ಪ್ರೀತಿ, ಪ್ರೇಮ ಪತ್ರವನ್ನು ಬರೆದಿದ್ದಾಳಂತೆ.
ಪ್ರೀತಿ ಮಾಡಿಬಿಟ್ಟಿದ್ರೆ ಕೃಷ್ಣನನ್ನ. ಹೌದಪ್ಪ, ಪ್ರೇಮ ಪತ್ರ ಎಲ್ಲ ಬರೆದ ರಗಳಿ ಅದು ಗೊತ್ತಿಲ್ಲ ನಿಂಗೆ? ಅದು ಒಂದು ರಗಳಿ ಆಯ್ತು, ಅದು ಗೊತ್ತಿಲ್ಲ.
ಅದಿಷ್ಟು ರಗಳಾಗಿದೆ.
ಅವನಿದ್ದಲ್ಲ ರುಕ್ಮಿಣಿ ಅಣ್ಣ, ಅಣ್ಣ ಅಪ್ಪನ ಅಣ್ಣ, ನಂಗೆ ಎಲ್ಲ ಎಲ್ಲ ಕಲ್ತಿದ್ದಲ್ಲ.
ಅಯ್ಯ ಅಣ್ಣ, ಹಾ
ಆ ಅಣ್ಣಿದ್ದಲ್ಲ ರುಕ್ಮ ಅಲ್ಲಿ ನಮ್ಗೆಲ್ಲ ಗೊತ್ತಿದ್ರೆ ಇಷ್ಟು ಹಿಂಗಿರ್ತಿತ್ತ ಮರೆ, ನಂಗೆ ಗೊತ್ತಿದ್ದ ಹೇಳೋದು ಅಷ್ಟೇ.
ನೀ ಯಾವ ಸರಿ ಕಾಣ್ತ ಹೇಳು. ಸರಿ. ಹಾ ಹಾ,
ಇದು ರುಕ್ಮ ಇದ್ನಲ್ಲ, ಅವ ಇದ್ನಲ್ಲ ಮಗಿ ನಡ್ಸೋಣಪ್ಪ ಇದ್ನಲ್ಲ, ಮಗಿ ನಡ್ಸ್ನಲ್ಲ ಮರೆ.
ರುಗ್ಮ ಮಗುನಾಡ್ಸುವುದ? ಮಗುವನ್ನ ಆಡ್ಸುವುದಲ್ಲ ಮಹಾರಾಯ, ಅವ ಶಿಶುಪಾಲ.
ಹಾ, ಶಿಶುಪಾಲ ಮಗಿ ನಡ್ಸೋಣ ಅಲ್ದ.
ಅವ ಮಗುವನ್ನು ಆಡಿಸುವ ಎನ್ನುವ ಕಾರಣಕ್ಕೆ ಹೆಸರಿಟ್ಟದಲ್ಲ, ಅವರ ಹೆಸರೇ ಶಿಶುಪಾಲ.
ಆ ಶಿಶುಪಾಲ ಅವನಿಗೆ ಕೊಟ್ಟು ಮದುವೆ ಮಾಡ್ಸ್ಕೊಂತ ತೀರ್ಮಾನ ಮಾಡ್ದೆ.
ಸರಿ, ರುಗ್ಮ ತೀರ್ಮಾನಿಸಿದ್ದು.
ಹೌದು, ಆಗ್ಲಿಲ್ಲಲ್ಲ, ಕೃಷ್ಣನ ಬಿಡಲೇ ಇಲ್ಲಲ್ಲ ರುಕ್ಮಿಣಿ.
ಏನಾಯ್ತು ಕಡೆಗೆ? ಹಾ, ಆ ಕಾಲದ ಪ್ರೀತಿ ಅಂದ್ರೆ ಹಾಗೆ, ಎಂತಹ ತ್ಯಾಗಕ್ಕೆ ಬೇಕಾದ್ರೂ ಸಿದ್ಧವಾಗ್ತಾರೆ,
ಅವೆಂಥ ಪ್ರೀತಿ ಪ್ರೇಮ ಅದಲ್ಲ. ಈ ಕಾಲ ಪ್ರೀತಿ ಬೆಳಗ್ಗೆ ಪ್ರೀತಿ ಆಗ್ತದೆ, ಹೊರಟೋಗ್ತದೆ.
ಮಧ್ಯಾಹ್ನ ಹೊರಟೋಗ್ತಾರೆ, ಮೋಸಗಾರ್ತಿಯರು.
ಮೋಸ ನಾವು ಸತ್ಯ.
ನಾನು ಹೇಳಿದ್ದು ಸತ್ಯ ಹಾಗಾದ್ರೆ. ಅದಕ್ಕೆ ಬೇಕಾಗಿ ನಾನು ಪ್ರೀತಿಸಿದಂತ, ನಾನು ಮದುವೆ ಆಗಬೇಕು ಅಂತ ಎನಿಸಿಕೊಂಡಂತಹ ಲಾವಣ್ಯಳ ಪ್ರೀತಿ ಎಷ್ಟರ ಮಟ್ಟಿಗಿದೆ ಎಂಬುದನ್ನು ಪರೀಕ್ಷಿಸುವುದಕ್ಕೆ ನಿನ್ನೆ ಇದು ಏನ್ ಮಾಡಿದೆ ಗೊತ್ತಾ?
ಹಾ ಹಾ,
ನಾನು ದೇವರ ಕೋಣೆಯಲ್ಲಿದ್ದಂಥ ದೀಪವನ್ನು ತಂದು ಮುಟ್ಟಿ ಅಗ್ನಿ ಸಾಕ್ಷಿಯಾಗಿ ಪ್ರಮಾಣ ಮಾಡು ಅಂತ ಹೇಳಿದ್ನ.
ಏನು ಮಾಡಿದೆ? ನಿಂಗೆ ಬೇರೆ ಕೆಲಸ ಇಲ್ಲ ಬರೇ ಹೋಗ್ತೀನಿ ಎಲ್ಲ ಹೋಗಲ್ಲ. ಈ ಹೆಣ್ಮಕ್ಳೆಲ್ಲ ಲೆಕ್ಕಕ್ಕೆ ಏನೋ ಅಂಟಿಸ್ಕೊಂಡು ಬಂದಿರ್ಬೇಕು ಬೆಂಕಿ. ಈ ಕರ್ಪೂರ ಎಲ್ಲ ಅಲ್ಲ, ಕರ್ಪೂರ ಎಲ್ಲ ಕೈ ಮೇಲೆ ಹಾಕಂತಲ್ಲ ಮರೆ, ನೀ ಕಾಣಲಿಲ್ಲ.
ಬೆಂಕಿ ಅಂಟಿಸ್ಕೊಂಡು ಬಂದದ್ದಲ್ಲ, ಹಾಗಲ್ವಾ?
ಹಾಂ,
ದೀಪ ತಂದದ್ದು ನಾನು, ಅವಳು ತಂದದ್ದಲ್ಲ.
ಅದು ಅವಳು ತಂದಲ್ಲ,
ಅವಳ ಹತ್ರ ಮುಟ್ಲಿಕ್ಕೆ ಕೇಳಿದ್ದು,
ನೀನು ಮುಟ್ಲಿ ಕೇಳಿ, ನಾನು ಅವಳೇ ತಂದಿದ್ಲಕ್ಕ ನೋಡಿದೆ. ನೀನು ತಂದಿದ್ದ.
ಪ್ರಮಾಣ ಮಾಡ್ಲಿಕ್ಕೆ ಕೇಳಿದ್ದು ನಾನು.
ಹಾಂ, ಏನಾಯ್ತು?
ಪ್ರಮಾಣಕ್ಕೆ ಬೇಕಾಗಿ ಅಗ್ನಿ ಮುಟ್ಟಿದ್ದವಳು ಮುಟ್ಟೇ ಬಿಟ್ಲಲ್ಲ ಮಾರಾಯ.
ಮುಟ್ಲು ಅಂತ ಇದೆ, ಮುಟ್ಟಿ ಬಿಟ್ಲೆ ಫೈನ್.
ಹೌದು, ಅಲ್ಲಿಗೆ ನನಗೆ ವಿಶ್ವಾಸ ಬಂದು ಹೋಯ್ತು, ಇದು ನಿಜವಾದಂಥ ಪ್ರೀತಿ ಅಂತ.
ಸುಳ್ಳು ಸುಳ್ಳು, ನಾನು ನಂಬುದಿಲ್ಲ. ನಾನು ಯಾವ ಕಾರಣಕ್ಕೂ ಹೆಣ್ಮಕ್ಕಳು ನಂಬುದಿಲ್ಲ.
ನೀನು ಹಾಗಾದ್ರೆ ಭಗ್ನ ಪ್ರೇಮಿಯೇ
ನಾನೊಂಥರ ಭಗ್ನ ಪ್ರೇಮಿಯಾಗಿದ್ದೆ ಅಲ್ಲ, ಅದಕ್ಕಾಗಿ ನಿಮ್ಮ ಮನೆ ಕೆಲಸ ಮಾಡ್ಕೊಂಡಿದ್ದೆ ಈಗ.
ಅಲ್ಲ?
ಹಾಂ,
ಸರಿ, ಹಾಗಾದ್ರೆ ಇನ್ನೇನು ಮಾಡಬೇಕು?
ಯಾವುದ್ರಲ್ಲೂ ಹೆಣ್ಣು ಮಕ್ಕಳು ಸಹಿಸ್ತಾರೆ, ಒಂದರ ಮಾತ್ರ ಸಹಿಸ್ಕೊಳ್ಳೋದಿಲ್ಲ.
ಒಂದನ್ನ ಮಾತ್ರ ಸಹಿಸುವುದಿಲ್ಲ.
ಸಹಿಸುವುದು ಮತ್ತೆ ಯಾವುದಲ್ಲ, ಕುಡಿತದ ವಿಷಯದಲ್ಲಿ ಮಾತ್ರ ಹೆಣ್ಣು ಮಕ್ಕಳು ಸಹಿಸುವುದಿಲ್ಲ, ಬೇರೆ ಯಾವುದ್ರಾದ್ರೂ ಸಹಿಸ್ತಾರೆ.
ಯಾವ ವಿಷಯ? ಹಾ, ಮದುವೆಯಾಗುವಂತ ಗಂಡೊಬ್ಬ ದುರ್ವ್ಯಸನಕ್ಕೆ ದಾಸನಾದಂತಾದ್ರೆ ಯಾವ ಹೆಣ್ಣೂ ಸಹಿಸುವುದಿಲ್ಲ.
ಆ
ಹಾಗಾದ್ರೆ ಅದರಲ್ಲಿ ಒಂದು ಪರೀಕ್ಷೆ ಮಾಡಿದ್ರೆ ಹೇಗೆ?
ಒಂದು ನೋಡಿ ಬಿಡುವ ಅಲ್ವಾ?
ನೋಡಿ ಬಿಡುವ. ಹೆಂಗೆ ಪರೀಕ್ಷೆ ಮಾಡುದು ಎಂತದ್ದು?
ಈಗ ಎಲ್ಲಿ ಹೋಗ್ ಮಾರೆ ನಿಂಗೆ ತರುಕೆ ಇದು ಎಲ್ಲಿಗೆ ಹೋಗಿದೆ?
ಗೊತ್ತಿಲ್ಲ ನನಗೆ.
ಪುಟ್ರಂಗಿ ಪುಟ್ರಂಗಿ.
ಅಂತ ಹೆಸರುಂಟು ಅದಕ್ಕೆ.
ನಾವು ಈ ಗ್ರಾಮ್ಯ ಸದ್ಯದಲ್ಲಿ ಪುಟ್ರಂಗಿ ಅನ್ನೋದು, ಮತ್ತೆ ಅದಕ್ಕೆ ನಾವು ಹೇಳು ದೊಡ್ಡ ಶಬ್ದದಲ್ಲಿ ಹೆಂಡ ಅಂತ.
ಹಾ ಹಾ. ಅಯ್ಯೋ ದೇವ್ರೆ, ನೀನು ನನಗೆ ಹೆಂಡ ಕೂಡಿಸ್ಲಿಕ್ಕೆ ಹೊರಟದ ಮಾರಾಯ.
ಹೆಂಡ ನೀ ಕುಡಿದು ಬೇಡ, ಅದು ಕುಡಿತದೆ, ಕುಡಿಸ್ತದೆ.
ಕೋತಿ ತಾನು ಹಾಳಾಗುವುದಲ್ಲದೆ ವನಪೂರ್ತಿ ಹಾಳು ಮಾಡಿತ್ತಂತೆ.
ನಿನಗೆ ಒಲಿಸ್ಬೇಕು ಬೇಡ.
3 ವರ್ಷ ಹಿಂದೆ ನೀನು ಹಾಳಾದದ್ದಲ್ಲದೆ ನನ್ನನ್ನು ಹಾಳು ಮಾಡ್ತಾ ಇದ್ದೀಯಾ?
ನೀನು 3 ವರ್ಷದ 5 ವರ್ಷ ಸುದ್ದಿ ಹೇಳ್ಬೇಡ, ಮತ್ತೆ ನನ್ನ ನೆನಪು ಮಾಡಿ ನಾನು ಒಂದು ಲಗಡಿ ತೆಗಿಬೇಡ. ನಾನು ನೆನಪಾದ್ರೆ ಮತ್ತೆ ಅದೇ.
ಬೇಡ ಮಾರಾಯ, ನೀನೊಂದು ಸರಿ ಇರು ಸಾಕು.
ಹಾಂ,
ಈಗೇನು ಮಾಡುವತ್ತ?
ತರಬೇಕಲ್ಲ, ಅದಕ್ಕೆ ತಲೆ ಬಿಸಿ ಮಾಡ್ಕೋಬೇಡ.
ತರ್ಬೇಕು. ನೀನು ಎಷ್ಟು ಕಷ್ಟಪಡ್ತೀರಿ ನನಗಂತೂ ಗೊತ್ತಿಲ್ಲ.
ವ್ಯವಸ್ಥೆ ನಾನು ಮಾಡ್ತೇನೆ, ಕೂತ್ಕೋ ಕೂತ್ಕೋ.
ಹೌದಾ? ಬೇಗ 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 ಬೇಗ, ಸಮಯ ಹೋದಷ್ಟು ನಮ್ಮ ಪ್ರಯತ್ನ ಹಾಳಾಗುತ್ತದೆ. ಬೇಗ ಬೇಗ.
ನಾವು ಅದಕ್ಕೆಲ್ಲ ಈಗ ಎಂತ ವಾಸನೆ ಮಾಡಿದೆ, ಪರಿಮಳ ಬರ್ತದೆ ನನಗೆ.
ಅಷ್ಟು ದೂರ ಇದ್ರೂ ವಾಸನೆ ಬರ್ತದಲ್ಲ ಮಾರಾಯ.
ಅದು ಒಳಗುಂಡಿದೆ. ಅದಾ ಒಳಗುಂಡಿ ಅಂದ್ರೆ ಇದೆ ಗೋಯಿ ಹಣ್ಣಿಂದೆ, ಗೋಯಿ ಹಣ್ಣು, ಗೇರು ಬೀಜ, ಗೇರು ಬೀಜ, ಗೇರು ಬೀಜ ಹಣ್ಣಿದ್ದು.
ಎಂತ ಒಳಗುಂಡಿಯ? ಗೇರ್ ಬೀಜ ಹಣ್ಣಿನ, ಗೇರ್ ಹಣ್ಣಿನ ಬೀಜ ಅಂತ ಹೇಳ್ತಾರೆ ಗೊತ್ತು ನನಗೆ.
ಯಾವುದೋ ಮರ ಇದು ಮಾಡಿ ಕೊಟ್ಟಿದ್ರು ಅವರಿಗೆ, ನನಗೆ ಕೊಟ್ಟದ್ದು ಬೇರೆ.
ಹೌದಾ?
ಹೇಳ್ದಪ್ಪ ಅವ ಹಾಗೆ ಕುಡಿ, ನಿಧಾನ ಕುಡಿ, ಕುಡಿ, ಕುಡಿ. ಹಾಗೆ ಮೊದಲು ಮೊದಲು ಹಾಗೆ, ಆಮೇಲೆ ಅದೇ ನೋಡ ಮೂಗನ ಅದಕ್ಕೆ ಆಮೇಲೆ ಬಿಡಿಸ್ತದೆ ಮೂಗ.
ಮೂಗ್ ಬಿಡ್ಲಿಕ್ಕೆ ಆಗುದಿಲ್ಲ. ಹೌದಾ? ಮೂಗ್ ಮುಚ್ಕೊಂಡು ಕುಡಿಲ್ಲ.
ಮೂಗು ಮುಚ್ಕೊಂಡು ಕುಡಿ, ಇಲ್ಲ ಮೂಗು ತೆರ್ಕೊಂಡು ಕುಡಿ, ಏನು ತೊಂದ್ರೆ ಇಲ್ಲ. ಮೂಗು ಒಳಗೊಂದು ಹೋಯ್ದೆ, ಸ್ವರ ಒಂದು ಹೋಯ್ದೆ. ಅಲ್ಲ, ನಾನಂತೂ ಕುಡಿದ್ರೆ ಒಳ್ಳೇದಿತ್ತೇನೋ ಮರೆ, ಸ್ವರ ಇಲ್ಲ. ಎಂತಾಯ್ತು ಎಂತಾಯ್ತು?
ಗಂಟ್ಲು ಉರಿತಾ ಇದೆ.
ಮೊದಲು ಮೊದಲು ಎಂತಾಯ್ತು?
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ಏನಾದ್ರು ತಗೊಂಡ್ ಬರ ಮಾರಾಯ, ಏನಾದ್ರು ತಗೊಂಡ್ ಬಾ ಮಾರಾಯ.
ಯಾಕಂದ್ರೆ ಉಪ್ಪಿನಕಾಯಿ ಆಯ್ತಾ?
ಅಯ್ಯಯ್ಯಯ್ಯಯ್ಯಯ್ಯ, ಏ ಗಂಟ್ಲು ಉರಿತಾ ಇದೆ ಮಾರಾಯ.
ಉರಿ ಉರಿ ಬರ್ತದೆ. ಪ್ರಪಂಚ ನೋಡ ಎಲ್ಲ ಕಾಣ್ತದೆ, ಎಲ್ಲಿ ಬರ್ತದೆ.
ಏ ಆ ಉಪ್ಪಿನಕಾಯಿ ಎಲ್ಲ ಇಟ್ಕೊಂಡಿದ್ರು ಅವ್ರು. ಏ ಉಪ್ಪಿನಕಾಯಿ
ಯಾವ ಮಿಡಿ ಉಪ್ಪಿನಕಾಯಿ ಮರ ಇದೆ. ನಾನು ಸ್ವರ ಬರ್ತಿತ್ತೇನೆ ನನಗೆ
ಮೊದಲು ನೀನೇ ನಂಜಿದ್ದು ಒಳ್ಳೇದಾಯ್ತು.
ನೋಡ್ಬೇಕಲ್ಲ ಮರೆ.
ಉಪ್ಪಿನಕಾಯಿ ಎಲ್ಲ ಇಟ್ಟಿದ್ದು ಕೇಳ.
ನೆಗೆಯ ನೆಗೆಯ ನೆಗೆಡಿ ನೀನು ವರ್ಷ ಯಾಕೆ ಒಂಚೂರು ನಂಬ್ಕೊ, ಆಮೇಲೆ ವ್ಯವಸ್ಥೆ ಮಾಡುವ.
ಏ ಗಂಟ್ಲು ಉರಿತಾ ಇದೆ. ಏ ಸಾಕಾಗುದಿಲ್ಲ, ಸಾಕ, ಬಾಯಿ ತುಂಬಬೇಕು, ಇಲ್ಲಾಂದ್ರೆ ವಾಸನೆ ಬರ್ತದೆ, ವಾಕರಿಕೆ ಬರ್ತದೆ.
ಬಾಯಿ ತುಂಬ ಬೇಕು. ಇಲ್ಲ ಇಲ್ಲ,
ಅಯ್ಯೋ ತಿನ್ಲಿಕ್ಕೆ ಎತ್ತದ ಕೊಡು ಮಾರಾಯ, ತಿನ್ಲಿಕ್ಕೆ ಎತ್ತದ ಕೊಡು.
ಈಗ ಗೋಲಿ ಬಜ್ಜಿ ನೀನು ಇದ್ದರೆ ಒಳ್ಳೇದೇ. ನೀನು ತಲೆ ಬಿಸಿ ಮಾಡ್ಕೊಂಡೇ ಇಲ್ಲ. ಅದು ಬೇಡವಾ?
ಇದು ಎಲ್ಲಿಂದ ತಂದೆ ಮಾರಾಯ?
ಯಾವುದೂ ಬೇಡದಿರಲಿಲ್ಲ. ಇದು ಶ್ರೀನಿವಾಸ ಅವಲಕ್ಕಿ ಕಲ್ಸಿರೀಗ ಇದು ತಗೋ.
ಅವರು
ಚೆರು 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 ಆಯ್ತಾ? ಇದು ನಾನು ತಿನ್ನೋದು ಬಿಟ್ಟರೆ ಮತ್ತೆ ಯಾರು ತಿನ್ನೋದಿಲ್ಲ ಇನ್ನು.
ಹೀರಿದನು ಸುರೆಯ ತಾನ ಮತ್ತೇರಿ ಮತ್ತೇರಿ ತೂರಾಡು ತಲೆಯುತ್ತವನು, ಮತ್ತೇರಿ ತೂರಾಡು ತಲೆಯುತ್ತವನು, ಮತ್ತೇರಿ ತೂರಾಡು ತಲೆಯುತ್ತವನು,
ಹೋಗ.
ಮತ್ತೇರಿ ತೂರಾಡು ತಲೆಯುತ್ತವನು,
ನಾ ಈಗಲೇ ಮನೆಗೆ ಹೋಗ್ಬೇಕು.
ನೀನು ಮನೆಗೆ ಹೋದ ಮತ್ತೆ ಮಠಕ್ಕೆ ಹೋಗ್ತೀಯ?
ಏ ಬಸಿಯ, ಮನೆಗೆ ಹೋಗ್ಬೇಕು ಅಂದ್ರೆ ಮನೆಗೆ ಹೋಗ್ಬೇಕು.
ಏ ಮನೆಗೆ ನನ್ನ ಮನೆಗೆ ಕರ್ಕೊಂಡು ಹೋಗು.
ಮನೆ ಕರ್ಕೊಂಡು ಹೋಗು.
ಬಾ ಬಾ ಬಾ, ಹೋಗು, ನಿಧಾನ ಬನ್ನಿ.
ಮತ್ತೇರಿ ತೂರಾಡು ತಲೆಯುತ್ತವನು.